ಗಾಂಧಿಯವರು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಅವ್- ಅವ್ರಿಗೆ ತೋಚ್ತಾ ಇಲ್ಲ. ನಾನು ತಮ್ಮ ಮುಖೇನ ರಾಹುಲ್ ಗಾಂಧಿ ಒಂದು ಕಿವಿ ಮಾತನ್ನ ಹೇಳೋದು, ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಗ್ಗೊಲೆ ಮಾಡುವಂತ ಕೆಲಸನ ಬಿಟ್ಟು, ಮತದಾರರಿಗೆ ಅಪಮಾನ ಮಾಡುವಂತ ಬಿಟ್ಟು, ಯಾಕೆ ಕಾಂಗ್ರೆಸ್ ಪಕ್ಷ ದೇಶದ ಜನರಿಂದ ದೂರ ಹೋಗ್ತಾ ಇದೆ, ಯಾಕೆ ದೇಶದ ಜನರ ಮನಸ್ಸಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಸಡ್ಡೆ ಬಂದಿದೆ, ಅದ್ರ ಬಗ್ಗೆ ಅವಲೋಕನ ಮಾಡಿದ್ರೆ ಬಹುಶಃ ಆ, ಸ್ವಲ್ಪ ನೂರರ ಗಡಿ ಮತ್ತು ಬರ್ಬೋದು ಅಂತ ಅನ್ಸುತ್ತೆ. ವಿರೋಧ ಪಕ್ಷದ ಕೂರಕ್ಕೆ ಲಾಯಕ್ ಅಂತೇಳಿ ಜನ ತೀರ್ಮಾನ ಮಾಡ್ಬೋದು.
ಸರ್, ಕೊನೆಯದಾಗಿ ಬೆಂಗಳೂರು ಚುನಾವಣೆ ಮಹಾನಗರ ಪಾಲಿಕೆ ಚುನಾವಣೆ, ಅದರಲ್ಲಿ ಏನಾದ್ರು ಪರಿಣಾಮ ಆಗ್ಬೋದಾ ಮುಂಬೈ?
Thank you. ನಿಶ್ಚಿತವಾಗಿ ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿದ್ರೆ ಇವತ್ತು ನೋಡ್ತಾ ಇದ್ರೆ ಆಡಳಿತ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಒಂದು ಅವ್ಯವಹಾರ, ಭ್ರಷ್ಟಾಚಾರ, ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಮಹಾನಗರದ ಕೆಲವು ಸಂಘಟನೆಗಳಿಗೆ ಧಮಕಿ ನೀಡಿರುವಂಥದ್ದು ಎಲ್ಲ ಒಂದ್ ಕಡೆ ಅವರು ಅವರು ಕೂಡ ಆ, ಕಾಂಗ್ರೆಸ್ ಅವರು ಕೂಡ ಆತ್ಮವಿಶ್ವಾಸನ ಕಳೆದುಕೊಂಡಂತೆ ಕಾಣ್ತಾ ಇದೆ. ಹಾಗಾಗಿ ಝಡ್ ಪಿ ಟಿ ಪಿ ಇರ್ಬೋದು, ಈ B B G B I ಮೀಟಿಂಗ್ಗಳು ಇವೆಲ್ಲವನ್ನು ಕೂಡ ಅದರಿಂದ ದೂರ ಹೋಗುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಒಂದಂತೂ ಸ- ಇದು ಏನು ಮಹಾರಾಷ್ಟ್ರದಲ್ಲಿ ಫಲಿತಾಂಶ ಬಂದಿದೆ, ಅದೇ ರೀತಿಯ ಫಲಿತಾಂಶ ಬೆಂಗಳೂರಿನ ಮಹಾನಗರ ಪಾಲಿಕೆ ಚುನಾವಣೆ ಕೂಡ ಬರ್ತದೆ.
Thank you sir.